ಬರೀ ಮಾರ್ಕೆಟಲ್ಲಿ ಅಜಿತ್ ಝೋನ್ ಯಾಕೆ ಟ್ರೆಂಡಲ್ಲಿ ಇದ್ದಾವೆ, ಅದೇ ರೀಸನ್ ಇರೋದು. Ajit Zone own manufacturing ಇದ್ದಾವೆ. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಅಜಿತ್ ಝೋನಲ್ಲಿ, ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಇದ್ದಾವೆ. ಅಜಿತ್ ಝೋನ್ ಪ್ಯೂರ್ ಸಿಫೋನ್ ಮೇಲೆ ಜರಿ ವರ್ಕಲ್ಲಿ ಪೀಸ್ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ನೋಡ್ತೀರಾ, ಜಾರ್ಜೆಟ್ ಮೇಲೆ ಜರ್ಕನ್ ವರ್ಕಲ್ಲಿ ಡೈಮಂಡ್ ವರ್ಕ್ ವಿತ್ ಸರೋಸ್ಕಿ ಡೈಮಂಡಲ್ಲಿ ಬೇಕಾಗಿದೆ. ಆ ಥರ ಸಿಫೋನ್ ಬೇಸ್ ಮೇಲೆ ಲಕ್ನವಿಯಲ್ಲಿ ಆರ್ಟಿಕಲ್ ನಡೀತಾ ಇದೆ. ಆ ಥರ ಹೆವಿ ಡೈಮಂಡ್ ವರ್ಕ್ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ಹೋಗ್ತಾ ಇದೆ. ಆ ಥರ ಸೀಕ್ವೆನ್ಸ್ ವಿತ್ ಸರೋಸ್ಕಿ ವರ್ಕಲ್ಲಿ ಪಾರ್ಟಿ ವೇರ್ ಕಾನ್ಸೆಪ್ಟ್ ಹೋಗ್ತಾ ಇದೆ. ಫುಲ್ ಇದು ಕೆಳಗಡೆ ಸಣ್ಣಯಿಂದ ನೋಡ್ತೀರಾ ಅಂದರೆ ಹೆವಿ ಡೈಮಂಡ್ ಜರಿ ವರ್ಕಲ್ಲಿ ಇರೋದು, ಮೇಲೆ ಪೂರ್ತಿ ಸೀಕ್ವೆನ್ಸಲ್ಲಿ ಆಲ್ ಓವರ್ ಸಾರೀಸ್ಗೆ ನೀವು ನೋಡ್ತೀರಾ ಲಾಸ್ಟ್ ತಕ್ಷಣ ಹೆವಿ ಡೈಮಂಡ್ ವರ್ಕಲ್ಲಿ ಇರೋದು, ಅದನ್ನು ಅವೈಲೇಬಲ್ ಸಿಗ್ಬಿಡುತ್ತೆ. ಸ್ವಲ್ಪ ಫಾಯಿಲ್ ಪ್ರಿಂಟಲ್ಲಿ ಥ್ರೆಡ್ ವರ್ಕ್ ಗೋಲ್ಡನ್ ಜರಿಯಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ. ಪಾರ್ಟಿ ವೇರ್ ಆರ್ಟಿಕಲ್ಗಳು ಬೈ ಮಾಡಬೇಕಾಗಿದೆ. ಅಷ್ಟೊಂದು ವೆರೈಟಿಯಲ್ಲಿ ಅವೈಲೇಬಲ್ ಇರೋದು. ಬರೀ ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಮ್ಯಾನ್ ಕಂಪ್ನಿ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ಮೇನ್ ಇಂಪಾರ್ಟೆಂಟ್ ಏನಿರೋದು, ಫಸ್ಟ್ ಮೇನ್ ಇಂಪಾರ್ಟೆಂಟ್ ಇರೋದು ಕಂಪ್ನಿದು ಸಿಸ್ಟಮ್. ನಮ್ಮ ಕಂಪ್ನಿ ಯಾವ ಸಿಸ್ಟಮಿಂದ ನಡೀತಾ ಇದೆ ಅದು ಎಲ್ಲ ನಿಮಗೆ ತೋರ್ಸೋಕ್ಕೆ ನಾನು ಅದು ವೀಡಿಯೋ ಮಾಡ್ತಾಯಿದ್ದೀನಿ. ಬಟ್ ಇವತ್ತು ಸಾರೀಸಲ್ಲಿ ಏನೇನು ವೆರೈಟಿ ಹೋಗ್ತಾ ಇದೆ ಇವಾಗ ಸಮ್ಮರ್ ಸೀಸನಲ್ಲಿ, ಕಾಟನ್ ಬೇಸ್ ಮೇಲೆ, ಇಲ್ಲಾಂದರೆ ಮದುವೆ ಸೀಸನ್ಗಳು ಬರ್ತಾ ಇದೆ, ಉಗಾದಿ ಹಬ್ಬ ಆದಮೇಲೆ ಏನು ಆರ್ಟಿಕಲ್ಗಳು ಟ್ರೆಂಡಲ್ಲಿ ಇದ್ದಾವೆ ಆ ಪೀಸಸ್ ನಿಮಗೆ ಆ ವಿಡಿಯೋಲ್ಲಿ ತೋರಿಸ್ತೀನಿ. ನಿಮಗೆ ಸಿಸ್ಟಮ್ ಹೆಂಗಿದೆ ನಮ್ಮ ಕಂಪ್ನಿದು, ಯಾವುದು ಐಟಮ್ ರೆಡಿ ಆದಮೇಲೆ, ಯಾವುದು ಕಸ್ಟಮರ್ ಆರ್ಡರ್ ಕೊಟ್ಟ ಮೇಲೆ ರೆಡಿ ಅಲ್ಲಿ ಆಗುತ್ತೆ, ಅವ್ರು ಫ್ರಂಟ್ ಪ್ಯಾಕಿಂಗ್ ಆಗುತ್ತೆ, ಫ್ರಂಟ್ ಮುಂದೆನೇ ಎಲ್ಲ ಐಟಮ್ ಇರುತ್ತೆ, ಕಲರ್ ಚಾರ್ಟ್ ಹೆಂಗಿರುತ್ತೆ ಅದು ಎಲ್ಲ ಈ ಕಡೆ ಇದೆ. ನೀವು ನೋಡ್ತಾ ಇದ್ದೀರಾ, ಅದು ಎಲ್ಲ ಸಿಂಗಲ್ ಸಿಂಗಲ್ ಡಿಸೈನ್. ಯಾರು ಹೋಲ್ಸೇಲರ್ ಆರ್ಡರ್ ಕೊಟ್ಟರೆ 100 100 ಬಂಡಲ್, 200 200 ಬಂಡಲ್ ಅದನ್ನು ಪಾರ್ಸಲ್ ಹೋಗ್ತಾ ಇದೆ. ನೀವು ಲಾಸ್ಟ್ ತಕ್ಷಣ ನೋಡ್ತೀರಾ ಅಂದರೆ ಬರೀ ಪಾರ್ಸಲಿಂಗ್ದು ಲೈನ್ ಇದ್ದಾವೆ. ಜನ ಹತ್ರ ಇವಾಗ ಕೆಲಸ ಇಲ್ಲ, ಬಟ್ ಅಜಿತ್ ಝೋನಲ್ಲಿ ಫುಲ್ ವ್ಯಾಪಾರ ಇದೆ. ಯಾಕೆ? ಅಜಿತ್ ಝೋನ್ ಒಂದು ಸಿಸ್ಟಮಿಂದ ನಡೆಯುತ್ತೆ, ಟ್ರೆಂಡ್ ಜೊತೆಗೆ ಹೋಗುತ್ತೆ. ಅಜಿತ್ ಝೋನ್ ಏನೇನು ಕಾನ್ಸೆಪ್ಟ್ ಬರ್ತಾ ಇದೆ ಟ್ರೆಂಡಲ್ಲಿ ಅದು ಎಲ್ಲ ಅಜಿತ್ ಝೋನ್ ಟ್ರೆಂಡಲ್ಲಿ ಹೋಗುತ್ತೆ. ಟ್ರೆಂಡ್ ಬರೀ ಒಂದು ವರ್ಲ್ಡ್ ಇರೋದು ಸ್ಮಾಲ್, ಬಟ್ ಅದರಲ್ಲಿ ವೆರೈಟಿ ಮೇಂಟೈನ್ ಇದ್ರೇ ಅಜಿತ್ ಝೋನ್ಗೆ ಟ್ರೆಂಡ್ ಹೇಳ್ತಾರೆ. ಟ್ರೆಂಡಲ್ಲಿ ಏನೇನು ನಡೀತಾ ಇದೆ, ಆ ಥರ ಸಿಫೋನ್ ಬೇಸ್ ಮೇಲೆ ಲಕ್ನವಿಯಲ್ಲಿ ಆರ್ಟಿಕಲ್ ನಡೀತಾ ಇದೆ. ಆ ಥರ ಹೆವಿ ಡೈಮಂಡ್ ವರ್ಕ್ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ಹೋಗ್ತಾ ಇದೆ. ಆ ಥರ ಸೀಕ್ವೆನ್ಸ್ ವಿತ್ ಸರೋಸ್ಕಿ ವರ್ಕಲ್ಲಿ ಪಾರ್ಟಿ ವೇರ್ ಕಾನ್ಸೆಪ್ಟ್ ಹೋಗ್ತಾ ಇದೆ. ಬಟ್ ಪಾರ್ಟಿ ವೇರಲ್ಲಿ ನಿಮಗೆ ಯುನೀಕ್ ಮತ್ತು ಅನ್ಕಾಮನ್ ಆರ್ಟಿಕಲ್ದು ಡಿಸೈನ್ ನೋಡಬೇಕಾಗಿದೆ, ಅಲ್ಲಿ ನೋಡಿಬಿಡಿ ನೀವು. ಯಾಕೆ ಆ ಪೀಸಸ್ದು ನೀವು ಮಾರ್ಕೆಟಲ್ಲಿ 100 ಇಲ್ಲ 200 ಅಂಗಡಿ ಹುಡುಕ್ಬಿಡಿ, ಬಟ್ ಆ ಸಿಂಗಲ್ ಕಾನ್ಸೆಪ್ಟಲ್ಲಿ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ನಿಮಗೆ ಯಾವ ಥರ ಪೀಸಸ್ ಬೇಕಾಗಿದೆ, ಪ್ಯೂರ್ ಸಿಫೋನ್ ಮೇಲೆ ಜರಿ ವರ್ಕಲ್ಲಿ ಪೀಸ್ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ನೋಡ್ತೀರಾ, ಜಾರ್ಜೆಟ್ ಮೇಲೆ ಝರ್ಕನ್ ವರ್ಕಲ್ಲಿ ಡೈಮಂಡ್ ವರ್ಕ್ ವಿತ್ ಸರೋಸ್ಕಿ ಡೈಮಂಡಲ್ಲಿ ಬೇಕಾಗಿದೆ, ಅದನ್ನು ಅವೈಲೇಬಲ್ ಸಿಗ್ಬಿಡುತ್ತೆ. ಸ್ವಲ್ಪ ಫಾಯಿಲ್ ಪ್ರಿಂಟಲ್ಲಿ ಥ್ರೆಡ್ ವರ್ಕ್ ಗೋಲ್ಡನ್ ಜರಿಯಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ, ಅದನ್ನೇ ಫುಲ್ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ. ನೆಕ್ಸ್ಟ್ ಬಂದು ಝರ್ಕನ್ನಲ್ಲಿ ಪಾರ್ಟಿ ವೇರ್ ಆರ್ಟಿಕಲ್ಗಳು, ಪಾರ್ಟಿ ವೇರ್ ಆರ್ಟಿಕಲ್ಗಳು ಬೈ ಮಾಡಬೇಕಾಗಿದೆ. ಅಷ್ಟೊಂದು ವೆರೈಟಿಯಲ್ಲಿ ಅವೈಲೇಬಲ್ ಇರೋದು. ಬರೀ ನಾನು ಅದು ಸ್ಯಾಂಪಲಿಂಗ್ಗೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ ಏನು ಆರ್ಟಿಕಲ್ಗಳು ಆ ಥರ ಹೆವಿ ಜರ್ಕನ್ ಮತ್ತು ಡೈಮಂಡ್ ವರ್ಕಲ್ಲಿ. ನೆಕ್ಸ್ಟ್ ಸೀಕ್ವೆನ್ಸಲ್ಲಿ ಬಾಲಿವುಡ್ ಆರ್ಟಿಕಲ್ಗಳು ಬೇಕಾಗಿದೆ, ಅದನ್ನು ಒಂದೇ ಫ್ಯಾಕ್ಟ್ರಿಯಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಪ್ರಿಂಟೆಡಲ್ಲಿ ನಿಮಗೆ ಏನೇನು ಕ್ಯಾಟ್ಲಾಗ್ಸ್ ಬೇಕಾಗಿದೆ, ಪ್ರಿಂಟೆಡ್ ರೆಗ್ಯುಲರ್ ವೇರ್ ಮೇಲೆ ಆರ್ಟಿಕಲ್ಗಳು ನಾನು ಸೆಲ್ ಮಾಡ್ತಾಯಿದ್ದೀನಿ. ಬಟ್ ಕಾನ್ಸೆಪ್ಟ್ ಏನೇನಿದೆ ನಾನು ಅಲ್ಲಿಂದ ಇಲ್ಲ, ಅದು ಬರೀ ನಾನು ಸ್ಯಾಂಪ್ಲಿಂಗ್ ರೆಡಿ ಮಾಡಿದ್ದೀನಿ. ಏನೇನು ಪ್ರಾಡಕ್ಟ್ ನಮ್ಮ ಹತ್ರ ಇರುತ್ತೆ. ಬಟ್ ಪೀಸಸ್ದು ರಿಯಲ್ ಗೆಟಪ್ ಪಾರ್ಟಿ ವೇರ್ ನೋಡ್ತೀರಾ, ಆ ಥರ ಪೀಸಸ್ ಬಾಲಿವುಡ್ ಕಲೆಕ್ಷನಲ್ಲಿ ನೀವು ನೋಡ್ತೀರಾ ಅಂದರೆ ಆ ಪೀಸಸ್ ನೋಡಿ ನೀವು. ಆ ಪೀಸಸ್ದು ಗೆಟಪ್ ಹೆಂಗೆ ಬರುತ್ತೆ ನೋಡಿ. ಫುಲ್ ಇದು ಕೆಳಗಡೆ ಸಣ್ಣಯಿಂದ ನೋಡ್ತೀರಾ ಅಂದರೆ ಹೆವಿ ಡೈಮಂಡ್ ಜರಿ ವರ್ಕಲ್ಲಿ ಇರೋದು, ಮೇಲೆ ಪೂರ್ತಿ ಸೀಕ್ವೆನ್ಸಲ್ಲಿ ಆಲ್ ಓವರ್ ಸಾರೀಸ್ಗೆ ನೀವು ನೋಡ್ತೀರಾ ಲಾಸ್ಟ್ ತಕ್ಷಣ ಹೆವಿ ಡೈಮಂಡ್ ವರ್ಕಲ್ಲಿ ಇರೋದು. ಮತ್ತು ಜನ ಹೇಳ್ತಾರೆ 6:30 ಕಟ್ ಯಾರಿಗೆ ಹೇಳ್ತಾರೆ, 6:30 ಕಟ್ ಅದಕ್ಕೆ ಹೇಳ್ತಾರೆ. ಫುಲ್ 630 ಕಟ್ಟಲ್ಲಿ ನಿಮಗೆ ಆ ಥರ ಪೀಸಸ್ ಬೈ ಮಾಡಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ನೆಕ್ಸ್ಟ್ ಒಂದು ಮಾರ್ಕೆಟಲ್ಲಿ ಇನ್ನೂ ಒಂದು ಫ್ಯಾಬ್ರಿಕ್ ನಡೀತಾ ಇದೆ. ಏನು ಲಾಸ್ಟ್ ಟೈಮ್ ನಾನು ಒಂದು ವೀಡಿಯೋ ಕೊಟ್ಟಿದ್ದೀನಿ ನಿಮಗೆ ಲೆಹಂಗಾಸಲ್ಲಿ, ಜಿಮಿಚು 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 ಲೆಹಂಗಾ ಯಾವುದು ಹೋಗ್ತಾ ಇದೆ, ಜಿಮಿಚು ಅಲ್ಲಿ ಹೋಗ್ತಾ ಇದೆ. 3 ಪೀಸ್ ಸೂಟ್ ಯಾವುದಲ್ಲಿ ಹೋಗ್ತಾ ಇದೆ, ಜಿಮಿಚು ಅಲ್ಲಿ ಹೋಗ್ತಾ ಇದೆ. ಬಟ್ ಅದು 6 ತಿಂಗಳು ಮುಂಚೆಯಿಂದ ನಾನು ಜಿಮಿಚು ಅಲ್ಲಿ ಸಾಡಿ ಸೆಲ್ ಮಾಡ್ತಾ ಇದ್ದೀನಿ, ಜನಗೆ ಇನ್ನೂ ಗೊತ್ತಿಲ್ಲ. But sari first start Jimmy Choo fabric starting ಆಗಿರೋದು ಸಾಡೀಸಿಂದಾನೆ. ಸಾಡೀಸಿಂದ ಆದಮೇಲೆ ಆ ಪೀಸಸ್ದು ನಿಮಗೆ ಹೆಂಗೆ ಕಾನ್ಸೆಪ್ಟ್ ಇದೆ, ಏನು ಪ್ಯಾಟರ್ನ್ಸ್ ಇದ್ದಾವೆ ಜಿಮಿಚು ಅಲ್ಲಿ, ಆ ಥರ ಪೀಸಸ್ ನೋಡಿ ನೀವು. ಫುಲ್ ಪಾರ್ಟಿ ವೇರ್. ಅದೇ ನೀವು ಶೋರೂಮ್ ಲೆವೆಲ್ಗೆ ಆರ್ಟಿಕಲ್ಗಳು ಹೋದರೆ ನಿಮಗೆ 5-5, 6-6 ಸಾವಿರ, 8-8 ಸಾವಿರ ಅಲ್ಲಿ ಸೇಲ್ ಮಾಡ್ತಾರೆ ಜನ. ಬಟ್ ಏನು ಕಾನ್ಸೆಪ್ಟ್ ಏನಿರೋದು ಅದರಲ್ಲಿ ಅದೇ ರೇಟಲ್ಲಿ ನಿಮಗೆ ಹಾಫ್ ರೇಟಲ್ಲಿ ಅಜಿತ್ ಝೋನಲ್ಲಿ ಸಿಗ್ಬಿಡುತ್ತೆ. ಯಾಕೆ ಅದು ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಇರೋದು, ಏನಿರೋದು ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ. ನೀವು ಯಾವುದು ಬಂಡಲ್ ತಗೊಳ್ತೀರಾ ನಮ್ಮ ಹತ್ರ ಅದು ತಗೊಳ್ಳಿ. ಆ ಪೀಸಸ್ದು ಇದಾವೆ ಕ್ಯಾಟ್ಲಾಗ್ ಅಜಿತ್ ಝೋನಲ್ಲಿ. ಪ್ಯಾಕಿಂಗ್ ಸಿಸ್ಟಮ್ ಹೆಂಗಿದೆ ಆ ಪೀಸಸ್ದು ನೋಡಿ. ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಯಾರಿಗೆ ಹೇಳ್ತಾರೆ ಜನ, ಹೇಳೋರು 100-200 ಜನ ಹೇಳ್ತಾರೆ ನಾನು ಮ್ಯಾನುಫ್ಯಾಕ್ಚರಿಂಗ್, ನಾನು ಮ್ಯಾನುಫ್ಯಾಕ್ಚರಿಂಗ್. ಬಟ್ ಬಾಕ್ಸ್ ನೋಡಿ, ಪ್ರೀಮಿಯಂ ಬಾಕ್ಸ್ ಇದೆ. ಏನು ಹೆಸರು ಬರೆದಿದ್ದೀನಿ, ಅಜಿತ್ ಝೋನ್. ಪೀಸ್ದು ಗೆಟಪ್ ನೋಡ್ತೀರಾ, ಸಿಫೋನ್ ಬೇಸ್ ಮೇಲೆ ಇರೋದು, ಏನು ಹೆಸರು ಇರೋದು ಅಜಿತ್ ಝೋನ್. ಬರೀ ಮಾರ್ಕೆಟಲ್ಲಿ ಅಜಿತ್ ಝೋನ್ ಯಾಕೆ ಟ್ರೆಂಡಲ್ಲಿ ಇದ್ದಾವೆ, ಅದೇ ರೀಸನ್ ಇರೋದು. ಯಾಕೆ Ajit Zone own manufacturing ಇದ್ದಾವೆ. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಅಜಿತ್ ಝೋನಲ್ಲಿ, ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಇದ್ದಾವೆ ಅಜಿತ್ ಝೋನಲ್ಲಿ. ಒಂದಿಲ್ಲ ಎರಡಿಲ್ಲ, 250 ಡಿಸೈನ್ ನಿಮಗೆ ಪ್ರಿಂಟೆಡ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತೀರಾ ಅಂದರೆ ಅಜಿತ್ ಝೋನ್ ಲೋಗೋ ಅಲ್ಲಿ ಕೊಡ್ತೀನಿ ನಿಮಗೆ. ಯಾಕೆ ಕಾನ್ಸೆಪ್ಟ್ ಏನೇನಿದೆ ನಾನು ಎಲ್ಲ ನಿಮಗೆ ತೋರಿಸ್ತೀನಿ, ಬಟ್ ವೆರೈಟಿ ಏನೇನಿದ್ದಾವೆ ಅದು ಎಲ್ಲ ನೀವು ಅಲ್ಲಿ ಬಂದು ನೋಡಬೇಕು. ಯಾಕೆ ಅಲ್ಲಿ ಫುಲ್ ಫ್ಯಾಕ್ಟ್ರಿಯಲ್ಲಿ ಕಾನ್ಸೆಪ್ಟ್ ನೀವು ನೋಡ್ತೀರಾ ಅಂದರೆ ನಮ್ಮ ಹತ್ರ ಸಾರೀಸಲ್ಲಿ ವೆರೈಟಿ 3000 ಪ್ಲಸ್ ಪ್ರಾಡಕ್ಟಲ್ಲಿ ನಾನು ಡೀಲ್ ಮಾಡ್ತೀನಿ. ಬಟ್ ಪ್ರಾಡಕ್ಟ್ ಏನೇನು ಸಿಗ್ತವೆ ನಮ್ಮ ಹತ್ರ ಅದ್ರ ಬಗ್ಗೆ ನಾನು ಡೀಟೇಲಲ್ಲಿ ಪಕ್ಕ ಮಾತಾಡೋಣ. ಯಾಕೆ ಇವತ್ತು ಕಾನ್ಸೆಪ್ಟ್ ವೀಡಿಯೋ ದೊಡ್ಡದು ಆಗುತ್ತೆ, ಬಟ್ ವೆರೈಟಿ ಕಮ್ಮಿ ಇಲ್ಲ ಅಜಿತ್ ಝೋನಲ್ಲಿ. ನೀವು ಪೀಸಸ್ದು ಬರ್ಮು ಎಲ್ಲ ಸಿಗ್ತವೆ. ಆ ಥರ ನಿಮಗೆ ಬುಟಿಕ್ ಮತ್ತು ಡಿಸೈನರ್ ಕಾನ್ಸೆಪ್ಟ್ ಯಾರಿಗೆ ಬೈ ಮಾಡಬೇಕಾಗಿದೆ, ಆ ಥರ ಯೂನಿಕ್ ಯೂನಿಕ್ ಪೀಸಸ್ ನಿಮ್ಮ ಅಂಗಡಿಗೆ ನೀವು ಇಡ್ತಾ ಇದ್ದೀರಾ, ಅದಕ್ಕೇ ರನ್ನಿಂಗ್ ಆಗೋದು ಬಿಸ್ನೆಸ್. ಅದು ಎಲ್ಲ ನಿಮಗೆ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.